ಏನಂತ ಹೇಳಿರೋದು?
ಏನಂತ ಹೇಳಿ?
ಏ ಇಲ್ಲ, ಒಂದು ಅರ್ಜಿ ಕೊಡ್ಬೇಕಾಯ್ತು ಇವ್ರಿಗೆ.
ಹಾ ನೋಡಿ ಸರ್, ಬಂದು ತಗೊಳ್ಳಿ ಅರ್ಜಿ.
ಇವ್ರ ಹತ್ರ ತಗೊಳ್ಳಿ, ಇಸ್ಕೊಳ್ಳಿ.
ಈಗ ಕ್ಲೋಸ್ ಆಗಿರೋದು KRS ಅವರು.
ಇವ್ರ ನಂಬರ್ ಯಾರು ಕೊಟ್ಟಿರೋದು?
ಇವ್ರ ನಂಬರ್ ಗೊತ್ತಿಲ್ಲ, ಇಲ್ಲಿ ಹೋಗಿ ಕೊಡಿ ಅಂದ್ರು ಅರ್ಜಿನ.
ರಾಮಕೃಷ್ಣ ಅಂತ ಇರ್ತಾರೆ, ಕೊಡಿ ಅಂದ್ರ ಇಸ್ಕೊಳ್ಳಿ ಸರ್.
ಯಾರು ಹೇಳ್ದವ್ರು ಕುಮಾರ?
ಸಂಬಂಧಪಟ್ಟ ಗುಮಾಸ್ತರು ಇಸ್ಕೊತಾರೆ, ನಾನೆಲ್ಲ ಇಸ್ಕೊಳ್ಳ.
ರೇ, ಅವ್ರಿಗೆ ಕಳ್ಸಿದಾರ ನಿಮ್ ಹೆಸರು ಹೇಳ್ಬಿಟ್ಟು ಯಾಕೆ ಸುಳ್ಳು ಹೇಳ್ತೀರಾ?
ಅವ್ರು ಹೇಳ್ ಕಳ್ಸಿದ್ರು.
ಇಸ್ಕೊತಾರೆ ಅವರು, ಇಸ್ಕೊತಾರೆ. ನಾವ್ ಏನಪ್ಪ ಮಾಡ್ಮಾದ, ಬೇರೆ ಅರ್ಥ ಇಸ್ಕೊತಾರೆ ಅವರು. ನನ್ನ ನಂಬರ್.
ನಿಮ್ಗೆ ಯಾರಪ್ಪ ಹೇಳ್ದನು? ಇರಿ. ಏನಂತ ಹೆಸರು ಹೇಳಿದ್ರು?
ರಾಮಕೃಷ್ಣ ಅಂತ ಇರ್ತಾರೆ ಕೆಳಗಡೆ ಹೋಗಿ ಅರ್ಜಿ ಕೊಡಿ.
ಗೊತ್ತಾಯ್ತು, ನಿಮ್ ತಪ್ಪಲ್ಲ.
ಅವ್ರು ಹೇಳ್ತಿರೋದು ಭೂ ದಾಖಲೆಗೆ ಅದ್ರ ನಮ್ದ್ರಲ್ಲಿ ಮೈಸೂರು ಸರ್ಕಾರಕ್ಕೆ 15 ಕುಂಟೆ ಅಂತ ಬಂದೈತೆ. ಅದ್ರದ್ದು ಫುಲ್ ನಮ್ಗೆ ಇದು ಬೇಕಷ್ಟೇ, ನಮ್ಗೆ ಡೀಟೇಲ್ ಬೇಕು.
ಕೊಡಿ ಅರ್ಜಿ.
ಕೊಡಿ ಚೇಂಜ್ ಮಾಡಕ್ಕೆ, ಅದಕ್ಕೆ ಅರ್ಜಿ ಕೊಡಕ್ಕೆ ಬಂದಿರೋ.
ನಕಲಿ ದಾಖಲೆ ಬೇಕು ಅಂದ್ರೆ ಇವ್ರ ಹತ್ರನೇ ಕೊಡ್ಬೇಕು ಅರ್ಜಿ.
ನೋಡಿ.
ರಿಸೀವ್ ಮಾಡೋದು. 2022ರಲ್ಲಿ ಇವ್ರದ್ದು ರಿಟೈರ್ಡ್ ಆಗಿದೆ. ಅನುಕಂಪದ ಅಲೆಯಲ್ಲಿ ಇವ್ರ ಮಗನಿಗೆ ಇಲ್ಲೇ ಕೆಲಸ ಕೊಡ್ಸಿದ್ದಾರೆ. ಅವ್ರ ಮಗನೂ ಇಲ್ಲೇ ಕೆಲಸ ಮಾಡೋದು, ಇವ್ರ ಮಗ ಆಯ್ತಾ. ಎಲ್ಲ ಮೇಂಟೈನ್ ಮಾಡೋದು ಇವ್ರೇನೆ, ಬೇರೆ ಯಾರು ಇಲ್ಲ. ರೆಕಾರ್ಡ್ಸ್ ಎಲ್ಲ ತಗೊಂಬರೋದು, ತೆಗೆದು ಕೊಡೋದು, ದುಡ್ಡು ಇಸ್ಕೊಂಡು ರೆಕಾರ್ಡ್ಸ್ ಕೊಡೋದು ಎಲ್ಲ ಇವರೇ. ಅರ್ಜಿ ಕೊಟ್ರೆ ನಿಮ್ಗೆ 15 ದಿನ 20 ದಿನ ಆದ್ರೂ ಸಿಗಲ್ಲ.
ದುಡ್ಡು ಕೊಟ್ರೆ
ದುಡ್ಡು ಕೊಟ್ರೆ 1000 ರೂಪಾಯಿ ಕೊಟ್ರೆ ಕೊಡ್ತಾರೆ. ಈಗ ಎಷ್ಟೋ ಏ, ಗೊತ್ತು ಇರ್ರಿ, ನನ್ನ ಹತ್ರ ದಾಖಲೆ ಇಟ್ಕೊಂಡಿದ್ದೀನಿ ನಾನು.
ನಾವು ಅತ್ತೆ ಕೆಲಸ
ನನ್ನ ಹತ್ರ ಇದೆ.
ಯಾವಾಗ ಸರ್ ಕೊಟ್ಟಿರೋದು?
ಈಗ ಜಮೀನು.
ಯಾವ ಊರವ್ರು ನೀವು?
ನಮ್ಮ ಬೆಳಪುರದವರು.
ಎಷ್ಟು ದಿನ ಆಯ್ತು ಕೊಟ್ಟೆ?
ಆಗ್ಲೇ ಒಂದ್ 3 ತಿಂಗಳಾಯ್ತಾ.
ಎಷ್ಟು ಕೊಟ್ಟಿದ್ದೀರ ದುಡ್ಡು ಅವ್ರಿಗೆ?
1000 ರೂಪಾಯಿ ಕೊಟ್ಟಿದೀವಿ.
ಏನಕ್ಕೆ?
ಬೇಗ ಕೊಡಿ ಅಂತ. ದಾಖಲೆ ಇಲ್ಲ ಇಲ್ಲ ಅಂತ ಹೇಳ್ತಾವ್ರೆ.
ಫೋನ್ ಪೇ ಇದೆಯಾ?
ಹಾ? ಫೋನ್ ಪೇ ಎಲ್ಲ ತಗೊಳಲ್ಲ.
ರೆಕಾರ್ಡ್ ಇದೆಯಾ?
ಇವರು ಕೆಲಸ ಮಾಡಿರೋದಕ್ಕೆ ನಮ್ಮ ಹತ್ರ ವಿಡಿಯೋನೇ ಇದೆ.
ಸಮಯ ಫೋನ್ ಮಾಡ್ರಿ.
ನಾನು ಇವ್ರು ಫೋನ್ ಮಾಡ್ತಾ ಇದ್ದೀನಿ, ಎತ್ತುತ್ತಾ ಇಲ್ಲ ಯಾರು.
ಸರ್ ಅದು
RI ಪುಟ್ಟ.
ನೋಡಿ ಇಲ್ಲಿ, ಇಲ್ಲಿಂದ ಬರ್ತಾರೆ ನೋಡಿ ಈ ರೂಮಿಂದ, ಗೊತ್ತಾಯ್ತಾ? ನೋಡಿ ಇಲ್ಲಿ.
ಅದು ID card ಬೇರೆ ಹಾಕೊಂಡಿದಾರ?
ಹಾ ನೋಡಿ, ಈ ರೂಮಿಂದ ಆ ರೂಮ್ ಹೋಗ್ತಾರೆ. ಪ್ರತಿಯೊಂದು ದಾಖಲೆನೂ ಕಳಿಸಿದೀನಿ ವಿಡಿಯೋ ನಾನು.
ಅದು ಡೇಟ್
ID card
ID card 50 ಹಾಕಿ.
ಫೋನ್ ಹಾಕೊಂಡಿರೋದು ID card.
ನಿಮ್ಗೆ ತಹಸೀಲ್ದಾರ್ ಏನಾದ್ರು ಹೇಳಿದಾರ ಕೆಲಸ ಮಾಡ್ಬೇಕಂತ?
ಪುಟ್ಟಸ್ವಾಮಿ ಏನೋ ಹೇಳೋರಂತಲ್ಲ.
ಪುಟ್ಟಸ್ವಾಮಿ ಯಾರು? ಪುಟ್ಟಸ್ವಾಮಿ ಯಾರು ಅಂತ ಕೇಳಿ.
ಬನ್ನಿ ಗೌಡ್ರ.
ಮಾತಾಡಿ ಮಾತಾಡಿ. ಪುಟ್ಟಸ್ವಾಮಿ ಯಾರು?
ಒಂದ್ ನಿಮಿಷ, ಪುಟ್ಟಸ್ವಾಮಿ, ಒಂದ್ ನಿಮಿಷ. ಪುಟ್ಟಸ್ವಾಮಿ ಅಂತ ನಿಮ್ಗೆ ಕೆಲಸ ಹೇಳ್ತಾರಲ್ಲ, ಅವ್ರು ಯಾರು?
Record keeper.
Record keeper. Supervisor ಇದಕ್ಕೆ
ಅವರಿಗೆ ರೆಕಾರ್ಡ್ ಕೀಪರ್ ಅಂದ್ರೆ ಅವರಿಗೆ.
ಸೂಪರ್ವೈಸರ್ ಅಂದ್ರು ಅವರೇ. ಈಗ ಅಲ್ಲಿ ಕೆಲಸ ಮಾಡುವಂತ ಸರ್ಕಾರ ಅವ್ರು ಬಿಟ್ಟರೆ ಇನ್ಯಾರು ಇದ್ದಾರೆ ಸಿಬ್ಬಂದಿ?
ಸಿಬ್ಬಂದಿ ಯಾರು ಇಲ್ಲ, ನನ್ನ ಮಗ ಒಬ್ಬವನೇ.
ನಿಮ್ಮ ಮಗ ಸರ್ಕಾರಿ ನೌಕರರಾಗಿದ್ದಾರಾ ಇಲ್ಲ?
ಗ್ರಾಮ ಸೇವಕ, ಗ್ರಾಮ ಸೇವಕ.
ಗ್ರಾಮ ಸೇವಕ ನಿಮ್ಮ ಮಗನೇ ಆಗಿದ್ದಾರೆ. ಗ್ರಾಮ ಸೇವಕರಾಗಿದ್ದಾರಲ್ಲ ತಂದಿಗೆ ರೆಕಾರ್ಡ್ ರೂಮಲ್ಲಿ ಹಾಕೊಂಡಿದ್ರು ನಿಮ್ಮ ಮಗನ. ಫಸ್ಟ್ ಗ್ರಾಮ ಸೇವಕರಾಗಿದ್ರು.
ನಾನು ಗ್ರಾಮ ಸೇವಕನೇ ಅಣ್ಣ.
ನೀವು ಗ್ರಾಮ ಸೇವಕರೇ.
ನಾನು ಎಲೆಕ್ಷನ್ ಕೆಲಸ ಕಲ್ತ್ಕೊಂಡೆ ಪೂರ್ತಿ.
ಚೆನ್ನಾಗಿ ಮಾಡ್ತಾನೆ ಕೆಲಸ ಬಂದ್ಬಿಟ್ಟು ಇಲ್ಲಿಗೆ ಹಾಕೊಂಡ್ರು, ಇಲ್ಲೇ ಇವನೇ ಕೆಲಸ ಮಾಡ್ತಾನೆ.
ಹಾಕೊಂಡು
ಇವಾಗಲೂ ಕೆಲಸ ಮಾಡ್ತಾರೋ ಅನ್ನೋದು ಕಂಟಿನ್ಯೂ ಮಾಡ್ತಾವ್ರ.
ಮಾಡ್ತಾರೆ.
ಈಗ
ಅಯ್ಯೋ, ರೆಕಾರ್ಡ್ ಬೇಕಾದ್ರೆ ಎಲ್ಗಾರ ತಗೋಬಹುದು.
ಇಲ್ಲ ಇಲ್ಲ, ಎಲ್ಗೂ ಎಲ್ಗೂ ತಗೋ ಹೋಗುದಿಲ್ಲ.
ಸರಿ ಸರ್, ಈಗ ನಿಮ್ಗೆ ಬಂದು ಡ್ಯೂಟಿ ಮಾಡ್ಲಿಕ್ಕೆ ಸಂಬಳ ಕೊಡೋರು ಯಾರು?
ಪುಟ್ಟಸ್ವಾಮಿ ಅವ್ರಂತ
ಸರ್ಕಾರದಿಂದ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಸರ್ಕಾರದಿಂದ ಇಲ್ಲ.
ಇನ್ಯಾರು ಕೊಡ್ತಾರ?
ಬಸ್ ಚಾರ್ಜ್ ಆಗಲ್ವ?
ವರ್ಷ ಕೇಸ್
ಎಷ್ಟು ಕೊಡ್ತಾರ ದಿನಕ್ಕ?
ದಿನ ಎಷ್ಟು ಕೊಡ್ತಾರ?
200 ರೂಪಾಯಿ ಯಾರು ಕೊಡ್ತಾರೆ?
200 ರೂಪಾಯಿ.
200 ರೂಪಾಯಿ.
ದಿನ 200 ರೂಪಾಯಿ ಕೊಡ್ತಾರೆ.
200 ರೂಪಾಯಿ ಯಾರು ಕೊಡ್ತಾರೆ?
ಪುಟ್ಟಸ್ವಾಮಿ ಅನ್ನೋರು ಕೇಸ್ ವರ್ಕರ್, ಇಲ್ಲಿ ಕೇಸ್ ವರ್ಕರ್ ಸೂಪರ್ವೈಸರು ರೆಕಾರ್ಡ್ ರೂಮ್ಗೆ.
ಅವನು ಯಾರು ಪುಟ್ಟಸ್ವಾಮಿ?
ಅವರು ಪುಟ್ಟಸ್ವಾಮಿ ಅನ್ನೋರು 200 ರೂಪಾಯಿ ಕೊಡ್ತಾರೆ.
ಹಲೋ ಹಲೋ.
ಈಗ ನಾವು.